ಸ್ನೇಹಿತರೆ ನಮಸ್ಕಾರ. ಸೊ ಇದೊಂದು ವಿಡಿಯೋನ ಸೊ ಮಾಡ್ತಾಯಿದ್ದೀನಿ ನೋಡಿ. ಹಳ್ಳಿಗಳ ಕಡೆ ಅಂದರೆ ನೋಡಿ ಪಕ್ಕದಲ್ಲಿ ಕೆರೆಗಳಿದೆ ನೋಡಿ. ಎಲ್ಲ ಪಕ್ಷಿಗಳು ಏನು ಮಾಡಿದೆ, ಕರೆಂಟ್ ಕಂಬದ ಮೇಲೆ ಸೊ ಕುತ್ಕೊಂಡಿದ್ದಾವೆ. ಸೊ ನೋಡಿ ಎಷ್ಟು ಪಕ್ಷಿಗಳು ಸೊ ಕುತ್ಕೊಂಡಿದೆ ಅಂದರೆ ಸೊ ತುಂಬ ಹ್ಯಾಪಿ ಆಗುತ್ತೆ. ಅದಕ್ಕೆ ಗಿಡ ಮರಗಳನ್ನ ಉಳಿಸ್ಕೋಬೇಕು. ಈ ಪ್ರಾಣಿ ಪಕ್ಷಿಗಳಿದ್ದರೆ ಸೊ ನಮಗೂ ಸುಧಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಆದಷ್ಟು ಕೆರೆಗಳನ್ನ ಉಳಿಸಿ. ಕೆರೆಗಳು ಉಳಿದಾಗ ಮಾತ್ರ ಏನು ಮಾಡ್ತಾರೆ, ಸೊ ಪ್ರಾಣಿ ಪಕ್ಷಿಗಳಿಗೂ ಸುಧಾ ಅವಕಾಶ ಕೊಡಬೇಕು. ಅವಕ್ಕೂ ಸುಧಾ ಬದುಕುವ ಹಕ್ಕಿದೆ, ಅದನ್ನು ಯಾರು ಸುಧಾ ಕಸಿಬಾರ್ದು. ಆಮೇಲೆ ಯಾರ್ಯಾರೆಲ್ಲ ಜಮೀನು ಇದ್ದೀರಾ, ಹಣ್ಣಿನ ಮರ, ಓಕೆ, ಮರಗಳನ್ನ ಸೊ ನೆಡ್ರಿ. ಆಲದ ಮರ ಆಗಿರ್ಬೋದು, ಹತ್ತಿ ಮರ ಆಗಿರ್ಬೋದು, ಹತ್ತಿ ಹಣ್ಣನ್ನು ಸೊ ತಿಂತವೆ. ಅದಕ್ಕೆ ನೀರಿನ ವ್ಯವಸ್ಥೆ ಮಾಡಿರಿ. ನೋಡಿ, ಇದು ಪ್ರಾಣಿ ಪಕ್ಷಿಗಳಿಗೆಲ್ಲ ಸೊ ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಮ್ಮ ಬೆಂಗಳೂರಲ್ಲಂತೂ ಓಕೆ ಒಂದು ಇಂಚು ಸೊ ಜಾಗ ಬಿಡ್ದೇ ಪ್ರಾಣಿ ಪಕ್ಷಿಗಳಿಗೆ ಬದುಕೋಕ್ಕೆ ಅವಕಾಶನೇ ಕೊಡ್ದೇ ಸೊ ಇದ್ದಾರೆ. ಸೊ ತುಂಬ ನೋವಾಗುತ್ತೆ, ಬಟ್ ಅವಕ್ಕೂ ಸುಧಾ ಬದುಕುವ ಹಕ್ಕಿದೆ ಅನ್ನೋದನ್ನು ಸೊ ಯಾರೂ ಸುಧಾ ಮರಿಬೇಡಿ, ಓಕೆನಾ? ಪ್ರಾಣಿ ಪಕ್ಷಿಗಳಿಗೂ ಸುಧಾ ಬದುಕಬೇಕು. ಹಾಗಾಗಿ ಇದೊಂದು ಸೊ ವಿಡಿಯೋನ ಸೊ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಪಕ್ಷಿಗಳು ಸೊ ಈ ಬೆಂಗಳೂರಲ್ಲಿ ಈ ಥರ ಹುಡುಕೊಳ್ತೀನಿ ಅಂದರೆ ಒಂದು ಗಬ್ಬುಚ್ಚು ಸಿಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹಾರ್ತಾ ಇದ್ದಾವೆ. ಅಬ್ಬಬ್ಬಬ್ಬಬ್ಬ. ಸೊ ಈ ಪ್ರಕೃತಿ ನೋಡೋದೇ ಒಂದು ಚಂದ, ಒಂದು ಅದ್ಭುತ ನೋಡಿರಿ. ಇವೆಲ್ಲ ನೋಡೋದಕ್ಕೆ ಸಿಗೋದಿಲ್ಲ. ಹಾಗಾಗಿ ಒಂದು ವಿಡಿಯೋನ ಸೊ ಮಾಡ್ತಾಯಿದ್ದೀನಿ. ತುಂಬಾ ಖುಷಿಯಾಗುತ್ತೆ, ಓಕೆನಾ? ಸೊ ನೋಡಿ ಎಷ್ಟು ಚೆನ್ನಾಗಿ ಸೊ ಹಾರ್ತಾ ಇದ್ದಾವೆ. ಓಕೆ, ಸೊ ಅವಕ್ಕೂ ಸೊ ಅವು ಜಾಗನೆಲ್ಲ ನಾವು ಕಚ್ಕೊಬಿಟ್ರೆ, ಬೆಂಗಳೂರಲ್ಲಿ ಎಷ್ಟು ಜಾಗ ಬಿಟ್ಟಿದ್ದೀವಿ ನಾವು ಪ್ರಾಣಿ ಪಕ್ಷಿಗಳಿಗೆ ಬದುಕೋದಕ್ಕೋಸ್ಕರ, ಓಕೆನಾ? ಎಲ್ಲ ನನಗೆ ಬೇಕು ಅಂದರೆ ಆಗೋದಿಲ್ಲ. ಸೊ ತಿಳಿದವರು ಪರಿಸರವಾದಿಗಳು ಸೊ ಹೋರಾಡ್ತಾ ಇದ್ದಾರೆ ಅದಕ್ಕೋಸ್ಕರ. ಹಾಗಾಗಿ ಅವಕ್ಕೂ ಸುಧಾ ಬದುಕೋಕೆ ಜಾಗ ಬಿಡಿ, ಕೆರೆ ಕಟ್ಟೆಗಳನ್ನ ಮುಚ್ಚಕ್ಕೆ ಹೋಗಬೇಡಿ, ಓಕೆನಾ? ಸೊ ಮುಚ್ಚೋದ್ರಿಂದ ಏನಾಗುತ್ತೆ, ಸೊ ನಿಮ್ಮ ಬೆಂಗಳೂರಲ್ಲಿ ಈಗ ಯಾವ ಪಕ್ಷಿಗಳು ನೋಡೋದಕ್ಕೂ ಎಲ್ಲೂ ನೋಡೋದಕ್ಕೂ ಸೊ ಸಿಗೋದಿಲ್ಲ, ಜೂ ಗಾರ್ಡನ್ಗೆ ಹೋಗ್ಬೇಕಷ್ಟೇ. ಬಟ್ ಆದರೆ ನೋಡಿ ಹಳ್ಳಿಗಳ ಕಡೆ ಕೆರೆ ಇರೋದ್ರಿಂದ ನೋಡಿ ಪಕ್ಕದಲ್ಲಿ ಸೊ ಕೆರೆ ಇದೆ, ಹಂಗರಳ್ಳಿ ಕೆರೆ ಇದು, ಓಕೆನಾ? ಇದ್ರ ಪಕ್ಕದಲ್ಲಿ ಎಲ್ಲ ಪಕ್ಷಿಗಳು ಈ ಥರ ಕುತ್ಕೊಂಡಿದ್ದಾವೆ. ಸೊ ತುಂಬಾ ಖುಷಿಯಾಗುತ್ತೆ. ಸೊ ಅವಕ್ಕೂ ಸುಧಾ ಬದುಕುವ ಹಕ್ಕಿದೆ ಪ್ರಾಣಿ ಪಕ್ಷಿಗಳಿಗೆ, ಓಕೆನಾ? ಅವಕ್ಕೂ ಸುಧಾ ಜಾಗ ಮಾಡಿಕೊಡಿ, ನೀರಿನ ವ್ಯವಸ್ಥೆ ಮಾಡಿಕೊಡಿ. ಆಮೇಲೆ ರೈತರುಗಳಿಗೆ, ಓಕೆನಾ, ನಿಮ್ಮ ಹೊಲದಲ್ಲಿ ಒಂದು ಹತ್ತಿ ಮರ, ಒಂದು ಆಲದ ಮರ, ಹಣ್ಣಿನ ಗಿಡಗಳನ್ನ ನೆಡ್ರಿ, ಪ್ರಾಣಿ ಪಕ್ಷಿಗಳು ತಿನ್ನೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸೊ ಮಾಡ್ತೀನಿ. ಓಕೆ, ಇದು ಯಾರಿಗೆಲ್ಲ ಒಂದು ಒಳ್ಳೆ ಹೃದಯಗಳಿದೆ ಅವರೆಲ್ಲ ಸೊ ಮಾಡ್ತಾರೆ, ಓಕೆನಾ? ಅಂಥವ್ರಿಗೆ ಸ್ಫೂರ್ತಿ ಆಗಲಿ ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ವಿಡಿಯೋ ಚೆನ್ನಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಾಲ್ಕು ಜನಕ್ಕೆ ಸೊ ಕಳಿಸ್ಕೊಡಿ. Thank you so much.